ಜಿಲ್ಲೆಯ ಸಾರಿ ಬಿಜಾಪುರದ ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ನಮ್ಮ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ಅದು ನಾನು ಬಿಜಾಪುರದವನಾಗಿ ನನಗೆ ನೋವಿನ ಸಂಗತಿನೇ. ನೋವಿನ ಸಂಗತಿ ಅಂದ್ರೆ ಇದು ಯಾರು ಬೆನ್ನು ತಟ್ಟತಕ್ಕಂಥ ಕೆಲಸ ಅಲ್ಲ. ಅವ್ರು ಮಾಡಿದಂಥ ಕೆಟ್ಟ ನಿರ್ಧಾರಗಳಿಂದ ಈ ಪರಿಸ್ಥಿತಿ ನಮ್ಮ ಪಕ್ಷಕ್ಕೂ ಡ್ಯಾಮೇಜ್ ಆಗಕತ್ತಿತ್ತು, ಅವರು ಕೂಡ ಡ್ಯಾಮೇಜ್ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ಹಾಕ್ಕೊಂಡ್ರು. ಉದಾಹರಣೆಯಾಗಿ ಒಂದನೇದಾಗಿ ನಾವು ಅವ್ರನ್ನ ಅವ್ರು ಮಾಡಿದ ತಪ್ಪುಗಳನ್ನ ಹೇಳಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಭಾಳ ಸಣ್ಣವ, ಅದು ನನಗೆ ತಿಳಿದದ್ದನ್ನು ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮೊದಲು ತೆಗೆದುಕೊಂಡ ನಿರ್ಧಾರ ಅವರು ಪಂಚಮಸಾಲಿ ಸಮಾಜದ ನಾಯಕನಾಗಬೇಕು ಅಂತ. ಪಂಚಮಸಾಲಿ ಸಮಾಜದ ನಾಯಕನಾಗಲಿಕ್ಕೆ ಬಣಜಿಗ ಸಮಾಜನ ಟಾರ್ಗೆಟ್ ಮಾಡಿದರು. ಬಣಜಿಗ ಸಮಾಜವನ್ನು ಟಾರ್ಗೆಟ್ ಮಾಡಿ ಅಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಇವತ್ತು ವಾತಾವರಣ ಹೆಂಗದ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳರು ಯಾವಾಗ ರಾಜಕೀಯ ಎಂಟ್ರಿ ಆದರು ಅವತ್ತಿನ ದಿನ ಏನರೇ ಇದನ್ನು ಮನಸ್ಸು ಮಾಡಿದ್ರೆ ಸಾಧ್ಯ ಇತ್ತು. ಆದ್ರೆ ಇವತ್ತಿನ ದಿನ ಹೆಂಗಾಗ್ಯದ ಅಂದ್ರೆ ಭಾಳಷ್ಟು ಬಣಜಿಗ ತಾಯಿಗಳು ಪಂಚಮಸಾಲಿ ಯುವಕರನ್ನ ಹಡ್ದಾರ, ಭಾಳಷ್ಟು ಬಣಜಿಗ ತಾಯಿಗಳು ಪಂಚಮಸಾಲಿ ಯುವಕರನ್ನ ಹಡ್ದಾರ, ಭಾಳಷ್ಟು ಪಂಚಮಸಾಲಿ ತಾಯಿಗಳು ಬಣಜಿಗ ಯುವಕರನ್ನ ಹಡ್ದಾರ, ಭಾಳಷ್ಟು ಪಂಚಮಸಾಲಿ ತಾಯಿಗಳು ಬಣಜಿಗ ಯುವಕರನ್ನ ಹಡ್ದಾರ, ಭಾಳಷ್ಟು ಪಂಚಮಸಾಲಿ ಹೆಣ್ಮಕ್ಳು ಬಣಜಿಗರ ಮನ್ಯಾಗ ಅದಾರ, ಭಾಳಷ್ಟು ಬಣಜಿಗ ಪಂಚ ಹೆಣ್ಮಕ್ಕಳು ಪಂಚಮಸಾಲಿ ಮನ್ಯಾಗ ಅದಾಳ. ಗಂಡ ಹೆಂಡತಿ ಪಂಚಮಸಾಲಿ ಅದಾನ, ಗಂಡ ಬಣಜಿಗದಾನ, ಗಂಡ ಪಂಚಮಸಾಲಿ ಹೆಂಡತಿ ಬಣಜಿಗದಾಳ. ಈಗ ಹೆಂಡತಿ ಬಣಜಿಗೆ ಅಂತ ಹೆಂಡತಿ ಗಂಡ ಬಂದ ತಕ್ಷಣ ಜೈ ಬಣಜಿಗ ಅಂದ್ರೆ, ಅಥವಾ ಪಂಚಮಸಾಲಿ ಹೆಂಡತಿ ಜೈ ಪಂಚಮಸಾಲಿ ಅಂದ್ರೆ ಆ ಮನೆಯ ವಾತಾವರಣ ಕೆಟ್ಟ ಸ್ಮಶಾನ ಆಗ್ತೈತಿ. ಈ ನೀವು ಮಾಡ್ತಕ್ಕಂಥ ಒಂದು ಆ ನಿರ್ಧಾರದಿಂದ ನೀವು ನಾಯಕರಾಗ್ಬೋದಾಗಿತ್ತೋ ಇಲ್ಲ ಆಗಿರೋ ಗೊತ್ತಿಲ್ಲ, ಆದ್ರೆ ಅದರಿಂದ ನೀವು ಎರಡೂ ಸಮಾಜದಲ್ಲಿ ಒಂದು ವಿಷಮವನ್ನು ಬಿತ್ತಲಾಕ ಪ್ರಯತ್ನ ಮಾಡಿದ್ರಿ. ಜಗದೀಶ್ ಶೆಟ್ಟರ್ ಆ ವಿಷಯ ತಗೊಂಡು ಜಗದೀಶ್ ಶೆಟ್ಟರಿಗೆ ಬೀದ್ರಿ. ಅರೆ ಜಗದೀಶ್ ಶೆಟ್ಟರ್ ಹೇಳ್ತೀರಿ ಯಡಿಯೂರಪ್ಪರಿಂದ ಅನ್ಯಾಯ ಆಗತ್ತೆ, ಅವ್ರು ನೀವೇ ಹೇಳ್ತೀರಿ ಅದನ್ನು. ಆದ್ರೆ ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಈ ಜಾತಿ ಬಿಟ್ಟು ಇನ್ನೊಂದು ಜಾತಿದ ಅದೇ ಮನುಷ್ಯ ಜಾತಿ ಮನುಷ್ಯತ್ವ, ಆ ಮನುಷ್ಯತ್ವ ಮೇಲೆ ನಾವು ರಾಜಕಾರಣ ಮಾಡಿದೀವಿ ಅಂದ್ರನ ಅದು ನಾವು ರಾಜಕಾರಣಿಯಾಗಿ ನಾವು ಯಶಸ್ವಿ ಆಗ್ತೀವೋ ಅಥವಾ ನಾವು ಏನಾದರೂ ಆಗ್ತೀವೋ ಆಗೋದಿಲ್ಲ ಮುಖ್ಯ ಅಲ್ಲ. ನಾವು ರಾಜಕಾರಣಿಯಾಗಿ ಸಮಾಜಕ್ಕೆ ನಾವು ಮುಂದೆ ಬಂದಾಗ ನಾವು ಜಾತೀಯತೆ ಮಾಡಲಾರದೆ ಅದು ಎಲ್ಲ ಮನುಷ್ಯ ಜಾತಿ ಅಂತಕ್ಕಂಥ ಭಾವನೆ ಹಿಡ್ಕೊಂಡು ನಾವು ಕೆಲಸ ಮಾಡಬೇಕಾದದ್ದು ಈ ರಾಜಕಾರಣಿಗಳ ಕರ್ತವ್ಯ ಅಂತಕ್ಕಂಥದ್ದು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮುಂದೆ ಏನು ಮಾಡಿದ್ರಿ, ಎರಡನೆಯದು ಟಾರ್ಗೆಟ್ ಯಡಿಯೂರಪ್ಪನವ್ರನ್ನ ಮಾಡಿದ್ರಿ, ಮಾಜಿ ಮುಖ್ಯಮಂತ್ರಿಗಳನ್ನ. ಮಾಜಿ ಯಡಿಯೂರಪ್ಪನ ಬಿ ಎಸ್ ಯಡಿಯೂರಪ್ಪನವರು ಈ ಭಾರತೀಯ ಜನತಾ ಪಕ್ಷದಲ್ಲಿ ಸಾಕಷ್ಟು ಹಿರಿಯರೊಳಗೊಂಡು ಕೂಡಿ ಈ ಭಾರತೀಯ ಜನತಾ ಪಕ್ಷವನ್ನು ರಾಜ್ಯದಲ್ಲಿ ಬಲಿಷ್ಠಗೊಳಿಸಿದ್ರು. ಆ ಬಲಿಷ್ಠಗೊಳಿಸಿದಕ್ಕೋಸ್ಕರ ಇವತ್ತು ಆ ಆ ಭಾರತೀಯ ಜನತಾ ಪಕ್ಷದ ಸಾಕಷ್ಟು ಮಂತ್ರಿಗಳಾದ್ರು ಆದ್ರಿ, ಶಾಸಕರಾದ್ರಿ, ತಾವು ಕೂಡ ಕೇಂದ್ರದ ಮಂತ್ರಿ ಆದ್ರಿ. ಅದಕ್ಕೆ ಕಾರಣ ಅಂದ್ರೆ ಬಿ ಎಸ್ ಯಡಿಯೂರಪ್ಪನವರು ಹಾಗೂ ಹಿರಿಯ ಭಾಳ ಹಿರಿಯ ಬಿ ಜೆ ಪಿ ಕಾರ್ಯಕರ್ತರು ಅಂತೇಳಿ ನಾನು ನೆನೆಸಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ಇವತ್ತು ಆ ಬಿ ಎಸ್ ಯಡಿಯೂರಪ್ಪನವರ ಹೋರಾಟ ಇವತ್ತು ನೀವು ಅದನ್ನು ಭಾಳಷ್ಟು ಟಾರ್ಗೆಟ್ ಮಾಡಿ ಮಾತನಾಡಿದ್ರು ಕೂಡ ಆ ಜನರ ಮನಸ್ಸಿನಲ್ಲಿ ಅದು ನೋವನ್ನು ಉಂಟು ಮಾಡ್ತಿತ್ತು. ನಿಮಗೆ ಅನಿಸ್ತಿತ್ತು ಜನ ಕೂಗ್ತಾರ ದೇಶದಿಂದ, ನೀವು ಒಂದು ಪರ್ಸೆಂಟ್ ಜನ ಕೂಗುದನ್ನು ನೋಡ್ತಿದ್ರಿ, ಆದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರ ಮನಸ್ಸಿನಲ್ಲಿ ಹೃದಯದಲ್ಲಿ ನೋವಾಗ್ತಕ್ಕಂಥ ಒಂದು ಕೆಟ್ಟ ಕೆಲಸ ಮಾಡಿದ್ರಿ. ನಂತರ ನೀವು ಮ್ಯಾಲ ಮ್ಯಾಲ ಹೇಳ್ತಿರ್ತೀರಿ, ಏನು ಹೇಳ್ತೀರಿ? ಬಿ ಎಸ್ ಯಡಿಯೂರಪ್ಪನವರು ಒಂದೂರ ಇಪ್ಪತ್ತು ಕೋಟಿ ಹಣವನ್ನು ವಾಪಸ್ ತಗೊಂಡ್ರು ವಾಪಸ್ ತಗೊಂಡ್ರು ಅಂತ ಹೇಳ್ತೀರಿ. ನಾ ಕೇಳ್ತೀನಿ ತಮಗ, ಈ ಸರ್ಕಾರ ನಡೆಸ್ತಕ್ಕಂಥ ಮುಖ್ಯಮಂತ್ರಿಗೆ, ಜವಾಬ್ದಾರಿ ಮುಖ್ಯಮಂತ್ರಿಗೆ ಸರ್ಕಾರ ನಡೆಸುವ ಸಂದರ್ಭದಲ್ಲಿ ಎಮರ್ಜೆನ್ಸಿ ಯೋಜನೆಗಳಿಗೆ ಹಣದ ಕೊರತೆ ಇದ್ದಾಗ ತೆಗೆದುಕೊಳ್ತಕ್ಕಂಥದ್ದು ಸರ್ವಸಾಮಾನ್ಯ, ಪ್ರತಿ ಸರ್ಕಾರ ನಡೀತದೆ. ಈ ಮಾರ್ಚ್ ಎಂಡಲ್ಲಿ ಖರ್ಚಾಗಲಿಕ್ಕೆ ಒಳ್ಳೆ ಸರ್ಕಾರ ದುಡ್ಡು ಹೋಗ್ತೈತಿ. ಈ ಈ ವ್ಯವಸ್ಥೆ ಇದ್ದಾಗ ಒಂದೂರ ಇಪ್ಪತ್ತು ಕೋಟಿ ಬರೀ ನೀವು ವಾಪಸ್ ತಗೊಂಡ್ರು ವಾಪಸ್ ತಗೊಂಡ್ರು ಅಂತ ಹೇಳ್ತೀರಿ ಗೌಡ್ರೆ. ನಾ ಗೌಡ್ರಿಗೆ ನಾ ಮನವಿ ಮಾಡ್ಕೋತನು, ಭಾರತೀಯ ಜನತಾ ಪಕ್ಷದಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಬಿಜಾಪುರಕ್ಕೆ ಎಷ್ಟು ಅನುದಾನ ಕೊಟ್ಟರು ಯಾಕೆ ಹೇಳಂಗಿಲ್ಲ? ಅದನ್ನು ಹೇಳ್ಬೇಕಲ್ಲ ತಾವು. ಬರೀ ಒಂದೂರ ಇಪ್ಪತ್ತು ಕೋಟಿ ತಕ್ಕೊಂಡದ್ದು ಹೇಳ್ತೀರಿ. ಅವರ ಅಧಿಕಾರದಲ್ಲಿ ಅವ್ರ ಮುಖ್ಯಮಂತ್ರಿ ಇದ್ದಾಗ ಬಿಜಾಪುರಕ್ಕೆ ಏನು ಕೊಟ್ಟರು ಅಂತಕ್ಕಂಥದ್ದು ಕೂಡ ತಾವು ದಯಮಾಡಿ ಹೇಳಿದ್ರಿ ಅಂದ್ರೆ ನಿಮ್ಮ ವ್ಯಕ್ತಿತ್ವ ಇನ್ನೂ ಹೆಚ್ಚಾಗ್ತಿತ್ತು. ಇವತ್ತು ಬಿ ಎಸ್ ಯಡಿಯೂರಪ್ಪನವರು ಬಿಜಾಪುರಕ್ಕೆ, ನಾ ಬೇರೆ ಮಾತಾಡೋದಿಲ್ಲ, ನಾನು ಬಿಜಾಪುರಟ್ಟೆ ಮಾತಾಡ್ತೀನಿ ಈಗ. Bijapur ಏನು ಡೆವಲಪ್ಮೆಂಟ್ ಕಂದಿ ಕಂಡಿತ್ತಂದ್ರೆ ಯಾವಾಗ ಯಾವಾಗ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ. ಇವತ್ತು ಬರೀ Bijapur ಅಲ್ಲ, ಇವತ್ತು ನೀವು ದೇವ್ರಿಬ್ಬರಿಗೆ ಹೋಗ್ರಿ, ಇವತ್ತು ಮುದ್ದೇಬಿಹಾಳ ಹೋಗ್ರಿ. ನೀವು ಮುದ್ದೇಬಿಹಾಳದಾಗ ಬಸ್ ಸ್ಟ್ಯಾಂಡ್ಗೆ ಮೂಗು ಮುಚ್ಕೊಳ್ಳೋ ಪರಿಸ್ಥಿತಿ ಇತ್ತು. ಇವತ್ತು ಬೆಂಗಳೂರು ನೋಡ್ದಾಗ ಆಕೈತೆ ಮುದ್ದೇಬಿಹಾಳ ಪರಿಸ್ಥಿತಿ. ಇವತ್ತು Bijapur ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗ್ಯದ. ಆದ್ರೆ ನಿಮ್ಮ ಕೊಡುಗೆ ಅದ, ಅದಕ್ಕೆ ಇಲ್ಲ ಅಂತ ಹೇಳಂಗಿಲ್ಲ, ನಾ ಸುಳ್ಳು ಹೇಳಂಗಿಲ್ಲ. ಶಾಸಕರಾದಂಥ ನಿಮ್ಗೆ Bijapur ಶಾಸಕರ ಕೊಡುಗೆ ಅದ ಇದಕ್ಕೆ. Bijapur ಭಾಳಷ್ಟು ಸುಂದರೀಕರಣ ಆಗ್ಯದ, ಡೆವಲಪ್ಮೆಂಟ್ ಆಗ್ಯದ. ಅದ್ರ ಬಗ್ಗೆ ನಿಮ್ಮ ನಿಮ್ಮ ಬಗ್ಗೆ ನನಗೆ ಅಭಿಮಾನ ಅದ. ಅದ್ರ ಜೊತೆಗೆ ಈ Bijapur ಡೆವಲಪ್ಮೆಂಟ್ ಆಗಬೇಕಾದ್ರೆ ಬಿ ಎಸ್ ಯಡಿಯೂರಪ್ಪನವರ ತ್ಯಾಗದ, ಅವ್ರದ್ದು ಕೂಡ ಕೊಡುಗೆ ಅದ. ನಂತರ ಅವ್ರು ಬಂದ ಅವರ ಹೋದ ನಂತರ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಕೂಡ ಅದು ಡೆವಲಪ್ಮೆಂಟ್ ಕಂಟಿನ್ಯೂ ಆಯ್ತು, ಅವ್ರ ಕೊಡುಗೆ ಕೂಡ ಅದ. ಅದಕ್ಕೆ ಎಲ್ ಇದು ಇದು ಮೂರು ಜನರ ಮೀರಿ ಇದು ಭಾರತೀಯ ಜನತಾ ಪಕ್ಷದ ಕೊಡುಗೆ ವಿಜಯಪುರ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ. ನಂತರ ಮತ್ತೊಂದು ಟಾರ್ಗೆಟ್ ಮಾಡಿದ್ರಿ, ಮ್ಯಾಲ ಮ್ಯಾಲ ಅಪ್ಪ ಮಗ ಅಪ್ಪ ಮಗ ಅಂತ ಮಾತಾಡ್ತೀರಿ. ಇವತ್ತು ನಾವು ಅದೀವಿ ವೇದಿಕೆ ಮೇಲೆ, ಎಲ್ಲ ಪತ್ರಕರ್ತ ಸಿಬ್ಬ ಬಂದು ಅದಿರಿ. ಇಲ್ಲಿ ವಿಜಯ ಭಾರತ ದೇಶದಲ್ಲೇ ತಂದೆಗಳ ಎಲ್ಲ ತಂದೆಗಳದಾರ ಇಲ್ಲಿ, ಮಕ್ಕಳದಾರ ಇಲ್ಲಿ. ಯಾವ ತಂದೆ ಮಗ ಹಾಳಾಗ್ಲಿ ಅಂತ ಬಯಸ್ತಾನೆ? ಈಗ ನೀವಿರ್ಬೋದು, ನಾವಿರ್ಬೋದು, Basanagowda Patil Yatnal ಇರ್ಬೋದು ಕೂಡ, ಮಗನ ಭವಿಷ್ಯ ನಾವು ಕಾಣೋದು ತಂದೆ ಆದಂಥವನ ಕರ್ತವ್ಯ. ತಂದೆ ಮಗ ಅಂತಕ್ಕಂಥ ಈ ಶಬ್ದಕ್ಕೆ ಎಷ್ಟು ಬೆಲೆ ಅದ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಇವತ್ತು ಕೂಲಿಗೆ ಮಾಡ್ತಾನಂದ್ರೆ ದಿನ ಐವತ್ತು ರೂಪಾಯಿ ನೂರು ಪಗಾರ ಅಂತಕ್ಕಂಥ ಭಿಕ್ಷುಕನು ಕೂಡ ಇವತ್ತು ಮಕ್ಕಳ ಭವಿಷ್ಯನ ಕಾಣ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಹಂಗ ಯಡಿಯೂರಪ್ಪನವರು ಮಗನ ಭವಿಷ್ಯ ಕಾಣ್ಲಿಕ್ಕೆ ಪ್ರಯತ್ನ ಮಾಡಿರ್ಬೋದು, ಅದು ತಪ್ಪನ್ನಂಗಿಲ್ಲ. ಆದ್ರೆ ಅಂಥ ಮಕ್ಕಳು ಹುಟ್ಟಬೇಕಲ್ಲ. ಭಾಳಷ್ಟು ತಂದೆ ತಂದೆ ತಂದೆಗಳು ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ ಕಷ್ಟಪಡ್ತಾರ, ಸಾಕಷ್ಟು ಹಿಂಸೆ ಅನುಭವಿಸ್ತಾರ. ಕೆಟ್ಟ ಮಕ್ಕಳ ಉದಾಹರಣೆ ಇಲ್ಲೇನು ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ? ಆದ್ರೆ ವಿಜಯೇಂದ್ರ ತಂದೆ ಆಸೆಯಂತೆ ಇವತ್ತು ಪ್ರಬುದ್ಧನಾಗಿ ಬೆಳೆದಿದ್ದಾನೆ, ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ. ಅವ್ರನ್ನ ಸಿ ಅವ್ರನ್ನ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷ ಮಾಡಿದ್ದು ಯಡಿಯೂರಪ್ಪನವರಲ್ಲ. ಅವ್ರ ಆಸೆ ಇರ್ಬೋದು, ಯಾವ ಥರ ತಂದೆಗಳಿಗೆ ಆಸೆ ಇರ್ತೈತಿ ಆ ಥರ ಆಸೆ ಇರ್ಬೋದು, ಪ್ರಯತ್ನ ಪಟ್ಟಿರ್ಬೋದು. ಆದ್ರೆ ಆ ಸಿಲೆಕ್ಷನ್ ಆಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಕ್ವಾಲಿಟೀಸ್ ಅವ್ರನ್ನ ರಾಜ್ಯದ ಉಪಾಧ್ಯಕ್ಷರಾಗಿ ನೋಡಿದ್ದಾರೆ. ಸಾಕಷ್ಟು ಚುನಾವಣೆಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಅವರ ವ್ಯಕ್ತಿತ್ವವನ್ನು ತೋರಿಸಿದ್ದಾರೆ. ಅದಕ್ಕೆ ಅವರು ರಾಜ್ಯಾಧ್ಯಕ್ಷ ಮಾಡಿದ್ದಾರೆ. ನೀವು ಮೇಲೆ ಮೇಲೆ ಅಪ್ಪ ಮಗ ಅಪ್ಪ ಮಗ ಅಂದ ಅಪ್ಪ ಮಗ ಅಂತಕ್ಕಂಥ ಎರಡೂ ಶಬ್ದಗಳ ಮೌಲ್ಯವನ್ನು ಕೇಳಿದ್ರಿ ಗೌಡ್ರೆ. ದಯಮಾಡಿ ಇನ್ನಾದರೂ ಅಪ್ಪ ಮಗ ಅಂತಕ್ಕಂಥ ಈ ಶಬ್ದಕ್ಕೆ ದೊಡ್ಡ ಶಕ್ತಿ ಇದೆ. ದಯಮಾಡಿ ಅಪ್ಪ ಮಗ ಅಂತಕ್ಕಂಥ ಈ ಶಬ್ದ ತಮ್ಮ ಬಾಯಿಂದ ಬರಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ ಹೊರತು ನಾನು ಎತ್ ಹೇಳೋಕ್ಕಾಗೋದಿಲ್ಲ. ತಮಗೆ ಸ್ವಾತಂತ್ರ್ಯ ಇದೆ, ನೀವು ಯಾರು ಏನು ಬೇಕಾದ್ರೂ ಮಾತನಾಡ್ಬೋದು. ಆದರೆ ನನಗೆ ಅನಿಸಿದ್ದ ನೋವನ್ನು ನಾನು ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ಮಾತನ್ನು ಬಿಡ್ರಿ. ಯಾಕಂದ್ರೆ ನಾವು ಒಂದು ಗಾದಿ ಮಾತದ, ಅತಿಯಾದ್ರೆ ಅಮೃತವು ವಿಷ ಆಕೈತೆ. ಇದು ಜೀವನದಲ್ಲಿ ನಮ್ಮ ಪಕ್ಷ ಇದು ಇದು ಆಗೋಯ್ತು, ತಮಗೆ ಗೊತ್ತದ ಅದು. ಅದಕ್ಕೆ ಅದು ಅಮೃತ ಆ ರೀತಿ ಆಗ್ಲಾರದೆ ಇವತ್ತು ತಾವು ಇದರ ಸ್ವಲ್ಪ ಏನಾದರೂ ಬದಲಾವಣೆ ಮಾಡ್ಬೇಕಂತ ನಾನು ಒಬ್ಬ ಜಿಲ್ Bijapur ಜಿಲ್ಲೆಯ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಮನವಿ ಮಾಡ್ತೀನಿ. ಇನ್ನೊಂದು ವಿಷಯ, ನಾವೆಲ್ಲ ಪತ್ರಿಕೆಗಳಲ್ಲಿ ಭಾಳಷ್ಟು ನೋಡಿದ್ವಿ ನಾವು. Basanagowda Patil Yatnal ಅವರು ಉಚ್ಚಾಟನೆ ಆದ ನಂತರ ಎಲ್ಲ ಪದಾಧಿಕಾರಿಗಳ ರಾಜೀನಾಮೆ ಪರ್ವ ನಡೀತೈತೆ. ನಾನು ನಿನ್ನೆ ಒಂದು ದಿನ ಕಂಪ್ಲೀಟಾಗಿ ನನ್ನ ಆಫೀಸ್ನಲ್ಲಿ ಕುಳಿತು Bijapur ಜಿಲ್ಲೆಯ Bijapur ಎಂಟು ಮತಕ್ಷೇತ್ರದಲ್ಲಿ ಬರತಕ್ಕಂಥ ಒಂಬತ್ತು ಮಂಡಲ ಅಧ್ಯಕ್ಷರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಫೋನ್ ಮಾಡಿದೆ. ಒಂಬತ್ತು ಮಂಡಲದ ಅಧ್ಯಕ್ಷರು ನನಗೆ ಹೇಳಿದರು, ಅಂಗಡಿಯವರೇ ನಮಗೆ ಪಕ್ಷ ದೇಶ ಮುಖ್ಯ, ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ, ನನ್ನ ಜೊತೆ ಇರ್ತೀವೋ, ನಿಮಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತೀವೋ, ಮುಂದಿನ ದಿನಮಾನದಲ್ಲಿ ಪ್ರತಿಯೊಂದು ಚುನಾವಣೆ ಭಾಗಿಯಾಗ್ತೀವಿ ಅಂತ ಅಧ್ಯಕ್ಷರು ಹೇಳಿದರು. ಮುಂದೆ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿದ್ರು. ಬಿಜಾಪುರದ ಮಂಡಲ ಅಧ್ಯಕ್ಷನೊಬ್ಬನ ಬಿಟ್ಟು Bijapur ಅಧ್ಯಕ್ಷ ಒಬ್ಬರು ನಮಗೆ ಅವರೆಲ್ಲ ನಮ್ಮ ರಾಜೀನಾಮೆ ಕೊಟ್ಟಿದ್ದಾರೆ, ಉಳಿದೆಲ್ಲ ಮಂಡಲ ಅಧ್ಯಕ್ಷರು ನಮ್ಗೆ ಸಾಥ್ ಸಪೋರ್ಟ್ ಕೊಡ್ತೀವಿ ಹೇಳಿದ್ದಾರೆ. Bijapur ಮಂಡಲದ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಫೋನ್ ಹಚ್ಚಿದ್ ನಾನು, ಅವ್ರು ಹೇಳಿದ್ರು ಇಲ್ಲ ಸರ್, ಇಲ್ಲ ಅಂಗಡಿಯವರೇ ಅಧ್ಯಕ್ಷರು ನಾನು ನಿಮ್ಮ ಜೊತೆ ಇರ್ತೀವಿ, ನಾವು ಅಧ್ಯಕ್ಷ ಏನು ಮಾಡ್ತಾನೆ ಗೊತ್ತಿಲ್ಲ, ನಾವು ಇಬ್ಬರು ಪ್ರಧಾನ ಕಾರ್ಯ ಜೊತೆ ಇರ್ತೀವಿ, ನಿಮ್ಮ ಜೊತೆ ನಿಮ್ಮ ಜೊತೆ ಪಕ್ಷ ಸಂಘಟನೆ ಭಾಗಿಯಾಗ್ತೀವಿ ಅಂತ ಹೇಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದರು. Bijapur ಮಂಡಲ ಅಧ್ಯಕ್ಷ ಒಬ್ಬರು ರಾಜೀನಾಮೆ ಕೊಟ್ಟಿದ್ದಾರೆ. ನನಗೆ ಐವತ್ತು ಫೋನ್ ಬಂದ ಬಿಜಾಪುರದಿಂದ. ನಾನು ಪಕ್ಷಕ್ಕಾಗಿ ದುಡಿತೀನಿ, ನನಗೆ ನೀವು Bijapur ನಗರ ಮಂಡಲ ಅಧ್ಯಕ್ಷ ಮಾಡಿರ್ತೇವೆ ಅಂದ ಐವತ್ತು ಜನ ನನಗೆ ದಂಗಾಲು ಬಿದ್ದಿದ್ದಾರೆ. ನಾನು ಪರಿಪೂರ್ಣ ಐವತ್ತು ಮಂದಿಯಲ್ಲಿ ಇದ್ರಲ್ಲಿ ಯಾರಿಗೆ ಪಕ್ಷದ ಪರ ನಿಂದಿರ್ತಾರ, ವ್ಯಕ್ತಿ ಪರ ನಿಲ್ದಾರ ಹುಡುಕಾಡಿ ಬರೋ ದಿನಮಾನದಲ್ಲಿ ಬಿಜಾಪುರದ ನಗರ ಮಂಡಲ ಅಧ್ಯಕ್ಷನೂ ಕೂಡ ಮಾಡ್ತೀನಿ. ಆದರೆ Basanagowda Patil Yatnal ಉಚ್ಚಾಟಾಗಿದ್ದಾರೆ. ಉಚ್ಚಾಟಾಗಿರೋ ಅಧ್ಯಕ್ಷ ನನಗೇನು ಸಂತೋಷ ಇಲ್ಲ, ದುಃಖದ. ಯಾಕಂದ್ರೆ ಒಬ್ಬ ಮನೆಯ ಸದಸ್ಯ ಅವರು ಉಚ್ಚಾಟನೆ ಮಾಡೋಕೆ ಕಾರಣ ಆಯಿತು. ಒಂದು ಮನೆಯೊಳಗೆ ನಾವೊಂದು ಒಂದು ಸದಸ್ಯರಿರ್ತೀವಿ, ಮನೆ ಇದ್ದಾಗ ಸದಸ್ಯ ಎಲ್ಲ ಮನೆಯೊಳಗೆ ಎಲ್ಲರನ್ನೂ ಸಿಕ್ಕಾಪಟ್ಟಿ ಮನಸ್ಸಿಗೆ ಬಂದಂಗೆ ಬ್ಯಾಕೈತಿರಂದ್ರೆ ಆ ಮನೆಯ ಸಂತೋಷ ಹಾಳಾಗ್ತೈತಿ. ಅದಕ್ಕೆ ಈಗ ಅವರು ಹೈಕಮಾಂಡ್ ವಿಚಾರ ಮಾಡ್ಯಾರ, ವಿಜಯೇಂದ್ರ ವಿಚಾರ ಮಾಡಿಲ್ಲ, ಇವತ್ತು ಯಡಿಯೂರಪ್ಪ ವಿಚಾರ ಮಾಡಿಲ್ಲ. ಇವ್ರು ಉಚ್ಚಾಟನೆಗೆ ಅವ್ರು ಇಬ್ಬರೂ ಕಾರಣ ಅಲ್ಲೇ ಅಲ್ಲ. ಸುಮ್ಮನೆ ಅವ್ರನ್ನ ಟಾರ್ಗೆಟ್ ಮಾಡಬೇಡ್ರಿ. ನಿಮ್ ಏನಾದರೂ ಇವತ್ತು ಭಾಳ ಮಂದಿ ನೀವು ಮೊದಲು ಹೇಳಿದ್ರಿ ಪಕ್ಷ ಕಟ್ಟೋದಿಲ್ಲ ಅಂತ ಹೇಳಿದ್ರಿ, ಈಗ ಪಕ್ಷ ಕಟ್ತಾ ಅಂತ ಹೇಳಿದ್ರಿ. ಆದ್ರೆ ಭಾಳಷ್ಟು ತಮ್ಮ ಅಭಿಮಾನಿಗಳು ಇವತ್ತ ಬಸನಗೌಡ ಪಾಟೀಲ್ನ ಪಕ್ಷ ಕರ್ಕೋರೆ ಹೋರಾಟ ಮಾಡಕತ್ಯಾರ. ಅಂದ್ರೆ ನಿಮ್ಮ ಅಭಿಮಾನ ಇದ್ರೂ ಕೂಡ, ನೀವು ಹೊಸ ಪಕ್ಷ ಕಟ್ತಂದ್ರೂ ಕೂಡ, ಆದ್ರೆ ನಿಮ್ಮ ಅಭಿಮಾನಿಗಳು ಬಸನಗೌಡನ ಪಕ್ಷಕ್ಕೆ ತಗೋತಾರಂದ್ರೆ ನಿಜವಾಗಿಯೂ ಕೂಡ ಅವರಿಗೂ ಕೂಡ ನಿಮ್ಮ ಅಭಿಮಾನಿಗಳು ಕೂಡ ಪಕ್ಷದ ಮೇಲೆ ಅಭಿಮಾನದ ತೋರಿಸ್ತಾ ಇದೆ. ನಾವು ನಿಮ್ಮನ್ನ ಇವತ್ತು ಉಚ್ಚಾಟನೆ ಮಾಡಿದಾರ, ಮುಂದೆ ಬರೋ ದಿನಮಾನದಲ್ಲಿ ಕ್ವಶನ್ ಮಾಡ್ತಾರೆ ನನಗೆ ಭಾಳ ಜನ ಇವತ್ತು ಅಭಿಮಾನಿಗಳು ಫೋನ್ ಹಚ್ತಾರ, ಏನ್ರಿ ಬಸನಗೌಡನ ಹೊಳ್ಳಿ ತಗೋತೀರ ಅಂತ. ಆ ಪೊಸಿಷನ್ ನನಗಿಲ್ಲ, ಆ ಶಕ್ತಿ ನನಗಿಲ್ಲ. ಅದು ಹೈಕಮಾಂಡ್ ಅದು ತೆಗೆದುಕೊಂಡ್ರು ಕೂಡ ನನಗೇನು ಕೆಟ್ಟದ್ ನಾವು ಅದನ್ನು ಬಯಸೋದಿಲ್ಲ. ಅವರು ಮನೆಯ ಸದಸ್ಯರಾಗಿ ಎಲ್ಲರನ್ನ ಪ್ರೀತಿ ಕಾಯ್ಕೊಂಡು ಬದುಕ್ತಂಥ ವಾತಾವರಣ ತಿಳಿವಳಿಯಾಗಿ ಬಂದ್ರೆ ನಾ ಅದಕ್ಕೆ ಬ್ಯಾಡ ಅಂತಕ್ಕಂಥ, ನಾವು ತಗೋಂತಕ್ಕಂಥ ಎರಡೂ ನನ್ನ ಕಡೆ ನನ್ನ ಕಡೆ ಇರ್ಲಾದ ಕಾರಣ ಇದು ಹೈಕಮಾಂಡ್ ಲೆವೆಲ್ ಇರೋದು ಒಂದು ಅದಕ್ಕೆ ಹೈಕಮಾಂಡ್ ನಿರ್ಮಾಣ ನಿರ್ಣಯ ಮಾಡ್ತಂತಕ್ಕಂಥ ಸಂದೇಶವನ್ನು ನನಗೆ ಯಾರು ಫೋನ್ ಹಚ್ತಾರ, ಯಾರು ನನಗೆ ಕೇಳ್ಬೇಕಂತಕ್ಕ ಅವರಿಗೂ ಕೂಡ ಈ ವಿಷಯವನ್ನು ತಮ್ಮ ಮೂಲಕ ತಿಳಿಸಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.
ಒಟ್ಟು ಅಫಿಷಿಯಲಿ ಎಷ್ಟು ಇಲ್ಲಿವರೆಗೆ ಅಫಿಷಿಯಲಿ ಎಷ್ಟು ಜನ ಅಕ್ಸೆಪ್ಟ್ ಮಾಡಿದ್ರು ರೆಸಿಗ್ನೇಷನ್?
ಸರ್ ಸರ್ ಒಟ್ಟಾಗಿ ನಾನೀಗ ಪ್ರತಿಯೊಬ್ಬರನ್ನು ನಾನು ಮಾತಾಡ್ತಾ ಇದ್ದೀನಿ. ಈಗ ನಾ ತಾವು ಹೇಳಿದಂಗೆ ಒಟ್ಟು ನಮ್ಮ ಒಂಬತ್ತು ಮಂಡಲದಾವ ಈಗ, ಮತ್ತು ಜಿಲ್ಲಾ ಪದಾಧಿಕಾರಿ ಬೇರೆ ಅದಾರ, ಮೋರ್ಚಾಗಳು ಬೇರೆ ಅದಾರ, ಇನ್ನೂ ಅವ್ರಿಗೆ ಮಾತಾಡ್ಸಿಲ್ಲ ನಾನು. ಈಗ ಒಂಬತ್ತು ಮಂಡಲ ಅಂದ್ರೆ ಮುಖ್ಯವಾದಂಥ ಪಾತ್ರ ವಹಿಸ್ತಾರೆ ಅವರು. ಪ್ರತಿ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರ ಜವಾಬ್ದಾರಿ ಇರ್ತೈತಿ. ಅವ್ರು ಕೊಟ್ಟಂಥ ಮಾಹಿತಿ ಒಳಗೆ ಒಬ್ಬರೇ Bijapur ಮಂಡಲ ಅಧ್ಯಕ್ಷ ಒಬ್ಬರೇ ರಾಜೀನಾಮೆ ಕೊಟ್ಟರು
ಒಟ್ಟೆ ಅಫಿಷಿಯಲ್ ಆಗಿ ರಿಸೈನ್ ಮಾಡಿದ್ರೆ ಒಬ್ಬರೇ, ಉಳಿದವ್ರು ಯಾರು?
ಒಬ್ಬರು. ಇನ್ನು ಜಿಲ್ಲಾ ಜಿಲ್ಲಾದಲ್ಲಿ ಇದ್ದಾರೆ ಇನ್ನೊಂದು ಸ್ವಲ್ಪ ಜನ, ಎಂಟು ಜ ಇದಾರೆ, ಇನ್ನೊಂದು ನಾಲ್ಕೈದು ಜನ ಅದಾರ. ಅವ ಅವಷ್ಟು ಅವ್ರ ಲಿಸ್ಟ್ ಮುಂದೆ ಕೊಡ್ತೀವಿ. ಭಾಳ ಜನ ಇಲ್ಲ, ನಾಲ್ಕೈದು ಜನ ಅದಾರ ಅಷ್ಟೇ.
ಅದು ಒಟ್ಟ ಸೇರಿ ಒಂದು ಐದಾರು ಜನ ಮಾತ್ರ ರಿಸೈನ್ ಮಾಡ್ಯಾರ.
ಒಂದು ಐದಾರು ಜನ ಅಷ್ಟೇ ಅಧಿಕೃತ ಬಂದವು, ಅಧಿಕೃತ ಬಂದವು, ಏನೂ ಇಲ್ಲ.
ಯಾರೋ ಒಂದು ನೂರ ಅರವತ್ತು ಜನ, ನೂರ ಎಂಬತ್ತು ಜನ ಹೇಳತ್ತಾರ, ಏನಿಲ್ಲ.
ಕೆಲವೊಬ್ಬರು ಈ ಮ ನಗರ ಮಂಡಲ ಅಧ್ಯಕ್ಷ ಒಂದು ಹೆಸರು ಬರ್ದಾರ ಒಂದು ಹಳಿ ಒಳಗೆ, ಅವ್ರು ಸಹಿ ಮಾಡಿ ಕೊಟ್ಟಿದ್ದಾರೆ, ಅವ್ರನ್ನ ಮಾತಾಡ್ಸಿಲ್ಲ. ಅದು ಯಾರು ಸಹಿ ಮಾಡಿದಾರೋ ಏನದಾರ ಕನ್ಫರ್ಮ್ ಆಗ್ಬೇಕಲ್ಲ. ಅವ್ರು ಇಂಡಿವಿಜುವಲ್ ಅವ್ರು ರಾಜೀನಾಮೆ ನನಗೆ ಬರ್ಬೇಕು, ಅವಾಗ ಅವ್ರು ಕನ್ಸಿಡರ್ ಮಾಡ್ತೇವೆ. ನನಗೆ ನಿಜ ಒಟ್ಟೆ ನನಗೆ ಬಂದೊಂದು ಐದರಿಂದ ಆರು, ಅದು ಬಿಟ್ಟರೆ ಯಾರು ರಾಜೀನಾಮೆ ಕೊಡ್ತಕ್ಕಂಥ ನೋನಿತ್ರಿ ಅಂತ ಮುಂದೆ ಹೇಳಿ ನಾನು.
ಆರು ಜನ
ಆ ನೋನಿತ್ರಿ ಬದಲಾವಣೆ ಆದಾಗ ನಾ ಹೇಳ್ಬೋದು.
ಅಲ್ಲ, ಈಗ ಹಳೇದಾಯ್ತು, ಮತ್ತೆ ಪುನರುಚ್ಚಾರದ ಅವಶ್ಯಕತೆ ಇರ್ಲಿಲ್ಲ ಅಂತ.
ಇಲ್ಲ ಮುಂದೆ ಆಗ್ತಾರಂತಕ್ಕಂಥ ಸಲ್ರಿ ಸರ.
ಈಗ ಉಚ್ಚಾಟನೆ ಮಾಡಿದ್ದೆ ಇದನ್ನೆಲ್ಲ ಪರಿಗಣಿಸಿದ್ರೆ ಉಚ್ಚಾಟನೆ ಮಾಡಿರ್ತಾರ ಅವ್ರು.
ಹೌದು ಹೌದು ಸರ.
ನೀವು ಪದೇ ಪದೇ ಇದನ್ನ ಪ್ರೆಸ್ ಮೀಟ್ ಮಾಡಿ ಹೇಳೋದ್ ನೋಡಿದ್ರೆ ಯಾಕೋ ನಿಮ್ಗೂ ಒಂದ್ ಸ್ವಲ್ಪ ಕೇಳಕ್ ಆಗ್ತಾ ಇಲ್ಲ.
ಇಲ್ಲ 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 ನಾನು ಇಲ್ಲ ಸರ್, ನನಗಂದ್ರೆ ಕೇಂದ್ರದ ಕೇಂದ್ರದಲ್ಲಿ ಮೂರು ಮೂರು ನೋಟಿಸ್ ಕೊಟ್ಟು ಮೂರು ಸಲ ನೋಟಿಸ್, ಎರಡು ಮೂರು ನೋಟಿಸ್ ಕೊಟ್ಟಿದ್ದಾರೆ. ಅವಾಗ ಅವ್ರು ಬದಲಾವಣೆ ಆಗಿಲ್ಲ ಅಂದಾಗ, ಆ ಬದಲಾವಣೆ ಆಗಲಾರ ಅಂದಾಗ ಅವ್ರು ಅವ್ರ ನಿರ್ಣಯ ಅವ್ರ ನಿರ್ಣಯ ಮಾಡಿದ್ದಾರೆ. ಮತ್ತು ಅವ್ರಿಗೆ ಯಾಕೆ ಅವಕಾಶ ಕೊಟ್ಟು ಹೈಕಮಾಂಡಕ್ಕಾದರೂ ಕ ಅವ್ರಿಗೇನ ಅವ್ರ ಬಗ್ಗೆ ಅನುಕಂಪ ಇಲ್ಲತ್ತಲ್ಲ. ಹೈಕಮಾಂಡ್ಗೂ ಅನುಕಂಪ ಇದ್ದ ಅವರು ನಮ್ಮ ಪಕ್ಷದ ಒಬ್ಬ ವ್ಯಕ್ತಿನ ಹೊರಗೆ ಬಿಡಬಾರ್ದು ಹತ್ತಿಸಿಂದ ಮೂರು ನೋಟಿಸ್ ಕೊಟ್ಟು ಕೂಡ ಅವರು ಸಮಯ ಅವಕಾಶ ಕೊಟ್ಟಿದ್ದಾರಲ್ಲ.
ಅಂಗಡಿಯವ್ರ, ಈಗ ಯಡಿಯೂರಪ್ಪ ಅವ್ರಿಗೆ ಮೊದಲನೇ ಸಾರಿ ಬೈದಾಗೂ ಉಚ್ಚಾಟನೆ ಮಾಡಿದ್ದು ಕಾರಣನೇ ಯಡಿಯೂರಪ್ಪ ಅವ್ರಿಗೆ ಇಲ್ಲಿ ಶೋಭಾ ಕರಂದ್ಲಾಜೆಯವರಿಗೆ ಓಪನ್ ಆಗಿ ಬೈದಿದ್ದು ಅನ್ನುವಂಥ ಆ ಕಾರಣ ಹಿಂದೆ ಇಟ್ಕೊಂಡು ಅವ್ರಿಗೆ ಉಚ್ಚಾಟನೆ ಮಾಡಿದ್ದು, ಫಸ್ಟ್ ಟೈಮ್ ಮಾಡಿದ್ದು. ಆದ್ರೆ ಯಡಿಯೂರಪ್ಪನವರೇ ಅವ್ರಿಗೆ ವಾಪಸ್ ತಗೊಂಡ್ರು. ಈಗ ಮತ್ತೆ ಯಡಿಯೂರಪ್ಪ ಅವ್ರು ಮತ್ತೆ ಅವ್ರು ತಾವು ರಾಜಕೀಯ ಲಾಭ ಮತ್ತೆ ತಗೋಬೋದಲ್ಲ, ಅದಕ್ಕೇನು ತಪ್ಪಲ್ಲ.
ಇಲ್ಲ ಅದನ್ನು ಸರ್ ಏನು ನನ್ನ ಕಡೆ ಇಲ್ಲ ಅದು.
ಅವರೇ ತೆಗೆದದ್ದವರೇ, ವಾಪಸ್ ತಗೊಂಡವ್ರು ಅವರೇ.
ಇಲ್ಲ ಈಗ ಹೈಕಮಾಂಡ್ ಈ ಸಲ ತೆಗೆದು ಏನದಲ್ರಿ ಈಗ.
ಅಲ್ಲ, ಈಗ ಅವರಿಗೂ ಹೊಸದಲ್ಲ, ನಿಮಗೂ ಹೊಸದಲ್ಲ.
ಹ್ಞೂ ಹ್ಞೂ
ನೋಟಿಸ್ ಕೊಟ್ಟಿದ್ದು ನಿಮಗೂ ಹೊಸದಲ್ಲ, ಉಚ್ಚಾಟನೆ ಆಗಿರೋದು ಅವರಿಗೂ ಹೊಸದಲ್ಲ. ಹಿಂಗಾಗಿ ಸಾಕಷ್ಟು ಸಲ ಹೊಳ್ಳಿ ಹೊಳ್ಳಿ ತಗೊಂಡ್ರ.
ಸರ್, ಅದು ಬಂದ್ ಬರೋ ದಿನಮಾನದಲ್ಲಿ ಅದು ಅವ್ರಿಗೆ ಬಿಟ್ಟು ಕೊಟ್ಟಂಥ ವಿಷಯ ನನಗೆ ಬಿಟ್ಟು ಇದೆ. ಸದ್ದ ಈಗ ಸದ್ದು ತಗೊಳ್ಳೋದಿಲ್ಲ ಅವರು.
ಈಗ ನೀವು ಸರ್,
ಸದ್ದ ಯಾರು ಏನು ಹೋರಾಟ ಮಾಡಿದ್ರು ಸದ್ದು ತಗೊಳ್ಳೋಂಥ ವಾತಾವರಣ ಇಲ್ಲ. ಯಾಕೆ ಹೈಕಮಾಂಡ್ ಅಷ್ಟು ಸ್ಟ್ರಾಂಗ್ ಇದೆ.
ನೀವು ಮಾನ್ಯ
ಅವ್ರು ತಗೋಬೇಕಾದ್ರೆ ಅಲ್ಲಿ ಬದಲಾವಣೆಗಳು ಕಾಣ್ಬೇಕಲ್ಲ. ಅವರಲ್ಲಿ ಬದಲಾವಣೆ ಕಾಣ್ತಕ್ಕಂಥ ವಾತಾವರಣ ನಮಗೆ ಕಾಣ್ತಾ ಇಲ್ಲ ಇನ್ನು.
ಈಗ ನೀವು ಅಧ್ಯಕ್ಷರೇ,
ಇಲ್ಲ, ಹೈಕಮಾಂಡ್ಗೆ ಇಲ್ಲಿದೊಂದು ಪರಿಸ್ಥಿತಿ ಮನವರಿಕೆ ಮಾಡಿಕೊಡ್ರಿ. ನಿಮ್ಮ ನೋವು ನಮಗೂ ನೋವು ಅದ ಅಂದ್ರಲ್ಲ, ನೋವು ಅದ, ಬ- ಸ್ವಲ್ಪ ನೋಡ್ರಿ ಕೆಲಸ.
ಇಲ್ಲ ಸರ್, ಇಲ್ರಿ. ಯಾವುದೇ ಒಬ್ಬ ಮನೆ ಒಬ್ಬ ಮನೆಯ ಸದಸ್ಯ ನಮ್ ಬಿಟ್ಟು ಹೋದಾಗ ನೋವೈತಿ, ಆದ್ರೆ ಮನೆ ಶಾಂತದ ಇವತ್ತು,
ಅವ್ರು ಹೋಗಿದ್ರಿಂದ ಶಾಂತ ಅದ.
ಮನೆ ಶಾಂತದ ಇವತ್ತು, ಮನೆ ಶಾಂತದ.
ಎಲ್ಲ ಶಾಂತತೆ ಎಲ್ಲ ಗಲ್ಲಿ ಗಲ್ಲಿಯಾಗ ಇದು ಮಾಡತ್ತಾರ, ಪ್ರೊಟೆಸ್ಟ್ ಮಾಡತ್ತಾರ, ಪಕ್ಷದ ಪಕ್ಷದ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡತ್ತಾರ.
ಅದು ಅವ್ರು ಏನು ಪ್ರೊಟೆಸ್ಟ್ ಮಾಡಕೈತಾರ ಸರ? ಏನು ಪ್ರೊಟೆಸ್ಟ್ ಮಾಡಕೈತಾರ ಅಂದ್ರೆ ಪಕ್ಷಕ್ಕೆ ತಗೋರಕ್ ಮಾಡಕೈತಾರ. ಅವ್ರ ಪಕ್ಷದ ಅಭಿಮಾನಿಗಳೇ ಅವ್ರು. ಇವತ್ತಿನ ನಾಳೆ ಅವ್ರು ಅವ್ರು ಅವ್ರ ಬಸನಗೌಡರ ಅಭಿಮಾನಿಯಾಗಿ ಅಲ್ಲಿ ಇರೋದಿಲ್ಲ, ಅವ್ರು ಇಲ್ಲಿ ನಮ್ಮ ಕಡೆ ಬರ್ತಾರಂತಕ್ಕ ಸಂದೇಶ ಅದು.
ಈಗ ಅಧ್ಯಕ್ಷರು ನೀವೊಂದು ಪ್ರಶ್ನೆ ಆಗ್ಲೇ ನೀವೊಂದು ವಿಚಾರ ಹೇಳಿದ್ರಿ, ಯಡಿಯೂರಪ್ಪನವರು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಯಡಿಯೂರಪ್ಪನವರು ಸರಿಸಮಾನವಾಗಿ ಬಸನಗೌಡರು ಕೂಡ ಕೆಲಸ ಮಾಡಿದ್ದಾರೆ, ಅದನ್ನ ಯಾಕೆ ನೀವು ಹೇಳಲ್ಲ?
ಹ್ಮ್ ಅದು ಅದನ್ನ ನಾವು ನಾವು ನೋಡ್ರಿ, ನಾನು ಅಲ್ರಿ ಮಾಡಿದಾರಲ್ಲ, ಮತ್ತೆ ನಾ ಹೇಳಿದ್ದೀನಿ.
ಬಸನಗೌಡರು ಕೆಲಸ ಮಾಡಿದಾರಲ್ಲ, ಪಕ್ಷ ಕಟ್ಟುವಲ್ಲಿ ಬಸನಗೌಡರು ಸಾಕಷ್ಟು ಪಾತ್ರ ವಹಿಸಿದ್ದಾರೆ, ಮತ್ತೆ ಅವರಿಗೂ ಕೂಡ ಆ ನೋವು ಆಗೋದೆ.
ಹಾಂ, ಹೌದು ಹೌದು ಮಾಡಿದಾರೆ. ನೋವು ಆಗಿರ್ತೈತ್ರಿ ಮತ್ತೆ ಅವ್ರಿಗೆ. ಆದ್ರೆ ಅವ್ರು ಬದಲಾವಣೆ ಆಗ್ಬೇಕಲ್ಲ.
ಅದೇ ಅದಕ್ಕೆ ಅಲ್ಲ, ಅದಕ್ಕೆ ಅವಕಾಶಗಳು ಕೊಟ್ಟು ಅದಕ್ಕೊಂದು ತಿಳಿ ಹೇಳುವ ನಿಟ್ಟಿನಲ್ಲಿ ನಿಮ್ಮ ಪಕ್ಷ ಪ್ರೋತ್ಸಾಹ
ಎಲ್ಲ ರೀತಿಯ ಪ್ರಯತ್ನವನ್ನ ಪಕ್ಷ ಹೈಕಮಾಂಡ್ ಮಾಡಿದೆ. ಅದಕ್ಕೆ ಯಾವ ರೀತಿ ಅವರು ಬದಲಾವಣೆಗಳು ಕಾಣದೇ ಇದ್ದಾಗ ಅವ್ರು ನಿರ್ಣಯ ತಗೊಂಡಾರೆ. ಇನ್ನೂ ನಾ ಅವ್ರು ಏನಾದರೂ ಬದಲಾವಣೆ ಆದ್ರೆ ಅವ್ರು ತಗೋತಾರ ಬಿಟ್ಟು ಅವ್ರಿಗೆ ಬಿಟ್ಕೊಡಿ, ನಮಗೆ ನಮಗೆ ಸಂಬಂಧ ಇಲ್ಲ.
ಅಲ್ಲ, ಕಾರ್ಯಕರ್ತ
ಇಲ್ಲ, ನಿಮ್ ನಿಮ್ ವೈಯಕ್ತಿಕ ಹೇಳ್ರಿ, ಅದು ಹೈಕಮಾಂಡ್ ಬೇಡ, ಹೈಕಮಾಂಡ್ ನೋಡಲ್ಲ.
ವೈಯಕ್ತಿಕ ವೈಯಕ್ತಿಕ ಸರ್ ವೈಯಕ್ತಿಕ ನೋವು ಇದ್ರೂ ಕೂಡ ನಮ್ಮ ಮನೆ ಒಳಗನ್ನ ಅವ್ರು ಬೇಯ್ದ್ರಿಂದ ನಮ್ಮ ಯಾವ ಸದಸ್ಯರಿಗೂ ಮನಸ್ಸಿಗೆ ನೋವು ಎಲ್ಲ ಹೋಗೈತಿ, ನೋವು ಇಲ್ಲ.
ಅಂದ್ರೆ
ಆದ್ರೆ ಹೋಗಿದ್ದು ದುಃಖ ಇರ್ಬೋದು, ಆದ್ರೆ ಸಂತೋಷವಾಗಿದ್ದೀವಿ.
ಅಧ್ಯಕ್ಷರಿಗೆ ಪ್ರಧಾನ ಕಾರ್ಯ ನಗರ ಮಂಡಲದಲ್ಲಿ ರಾಜೀನಾಮೆ ಕೊಟ್ಟರು.
ಅದು ಕೊಟ್ಟದ್ದು ಪ್ರೂಫ್ ಅವ್ರು ಅವ್ರು ಅಟ್ಲೀಸ್ಟ್ ಅವ್ರು ಕೊಟ್ಟಂಥ ಕಾಪಿಯರಿ ಅವ್ರು ನಮ್ಗೆ ಬರ್ಬೇಕಲ್ರಿ. ಮಂಡಳ ಅಧ್ಯಕ್ಷ ನಾ ಏನು ಹೇಳ್ತೇನೆ ಅಂದ್ರೆ, Bijapur ಮಂಡಳ ಅಧ್ಯಕ್ಷರಿಗೆ ನೀವು ಯಾರು ರಾಜೀನಾಮೆ ಅವ್ರ ಕಡೆದು ಅವ್ರ ಲೆಟರ್ ಹೆಡ್ನಾಗ ತಗೋರಿ, ನಿಮ್ಮ ಲೆಟರ್ನಾಗ ಹಚ್ಚಿ ನನಗೆ ಕೊಡ್ರಿ ಅಂದ್ರೆ ಅಧಿಕೃತನ ಕನ್ಸಿಡರ್ ಮಾಡ್ಬೇಕಾಯ್ತಿ. ಇಲ್ಲ ಅಂದ್ರೆ ಅವ್ರ ಜೋಡಿ ಮಾತಾಡಕತ್ತಾನ ಪ್ರತಿಯೊಬ್ಬರು. ನಿನ್ನೆ ಪ್ರತಿ ಎಲ್ಲ ಮಂಡಲ ಮಾತಾಡಿದ್ದೀನಿ. ಅದ್ರಲ್ಲಿ ಒಬ್ಬರೇ ಒಬ್ಬರು ನನಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಅವರೊಬ್ಬರನ್ನ ಮಂಡಲ ಅಧ್ಯಕ್ಷ ಒಬ್ಬರೇ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ನಾನು ಜೋಡಿ ಸಾಥ್ ಕೊಡ್ತೀನಿ ಹೇಳಿದಾರೆ. ಅದೇ ರೀತಿ ಎಲ್ಲ ಮೋರ್ಚಾ ಕೂಡ ನಾನು ಇವತ್ತು ನಾಳೆ ಮಾತಾಡ್ತೀನಿ, ಎಲ್ಲ ಪ್ರತಿಯೊಬ್ಬ ಪದಾಧಿಕಾರಿ ಜೋಡಿ ಮಾತಾಡ್ತೀನಿ. ಬರೋ ದಿನಮಾನದಲ್ಲಿ ಪ್ರತಿಯೊಂದು ಪದಾಧಿಕಾರಿಗಳ ಮನೆಗೆ ಹೋಗ್ತೀನಿ. ನನ್ನ ತಿರುಗಾಡ ನನ್ನ ಜರ್ನಿ ಒಟ್ಟು ಯಾವ ಸಂಚಾರಿ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಗುರಿ ಇಟ್ಕೊಂಡಿನಿ. ನನ್ನ ಸ ಇಲ್ಲೇ ಪ್ರಧಾನ ಕಾರ್ಯದರ್ಶಿ ಇರ್ತಾರೆ ಹಿರಣ್ಣ ದೇವ್ರು ಅದಾರ, ಇಲ್ಲಿ ಮತ್ತು ಪ್ರಧಾನ ಕಾರ್ಯದರ್ಶಿ ಮುಳುಗೋಡ್ರು ಅದಾರ, ಮತ್ತು ಸಾಬು ಮಾಸ್ಟರ್ ಅದಾರ, ಇಲ್ಲೆಲ್ಲ ಸಿಬ್ಬಂದಿ ಸಾಕಷ್ಟಿದೆ. ಆಫೀಸಲ್ಲಿ ಕೆಲಸ ಸಾಕಷ್ಟು ಮಾಡ್ತ ಮಾಡಾಕ ಕೆಲವೊಬ್ಬರು ಕೆಲವೊಬ್ಬರು ಹಂಚ್ಕೊಂಡು ನಾವು ಅದ್ರಾಗ ನಮ್ಮದೇ ಆದ ಟೀಮ್ ಕಟ್ಕೊಂಡು ನಾವು ಸಂಚಾರ ಮಾಡಿ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಗೌಡ್ರು ಪಂಚಮಸಾಲಿ ಸಮಾಜನ ಹಿಡ್ಕೊಂಡು ಬಣಜಿಗ ಏನಾದ್ರೂ ಬಣಜಿಗ ಸಮಾಜ ಎಲ್ಲ ಸೇರಿ ಗೌಡ್ರನ್ನ ಟಾರ್ಗೆಟ್ ಮಾಡ್ತಾವಂತ
ಇಲ್ಲ, ನಾನು ಟಾರ್ಗೆಟ್ ಮಾಡಲಿಲ್ಲ ಸರ್. ಮೊನ್ನೆ ಭಾರತೀಯ ಜನತಾ ಪಕ್ಷ ಚುನಾವಣೆಯಲ್ಲಿ ಈ ಚು ಚುನಾವಣೆಯ ಪೂರ್ವನೇ ಬೈದಿದ್ರು. ಆದರೆ ಇಡೀ ನಮ್ಮ ಸಮಾಜ ಒಂದು ಕಡೆ ಕೂಡಿ ಭಾರತೀಯ ಜನತಾ ಪಕ್ಷ ಬನಜಿ ಸಮಾಜ ಯಾವಾಗಲೂ ಭಾರತೀಯ ಜನತಾ ಪಕ್ಷದ ಕಟ್ಟಾಳ ಕೆಲಸ ಮಾಡ್ತಾ ಇದೆ. ಆದರೆ ಅವರೆಲ್ಲ ನಮ್ಮ ಸಮಾಜ ನಾಯಕರು ಕೂಡಿ ಬಸವನಗೌಡರಿಗೆ ನಾವು ನಿಮ್ಮ ಜೊತೆ ಇರ್ತೀವೋ ನಾವು ಅಂತೇಳಿ ಚುನಾವಣೆ ಮಾಡಿದ್ದೆ ಉದಾಹರಣೆ ಅದಲ್ಲ. ಮೊನ್ನೆ ಚುನಾವಣೆ ಗೆಲ್ಸಕ್ಕೆ ಬಣಜಿಗ ಸಮಾಜನೂ ಕಾರ್ ಕಾರಣೀಕರ್ತ ವಿರೋಧಿ ಮಾಡಲಿಲ್ಲ ಅವರು.
ಇಲ್ಲ, ಪ್ರೆಸ್ ಮೀಟ್ ವಿರೋಧಿ ಮಾಡಿದ್ದಾರೆ ಸರ್.
ನಂತರ ಒಂದು ಪ್ರಶ್ನೆ ಮಾಡಿದ್ರು ಅವರು, ಸಿಟ್ಟಿನ ಬಡದಲ್ಲಿ ಮಾತನಾಡಿದರು.
ಹ್ಮ್.
ನಂತರ ಅವರು ತಾವೆಲ್ಲ ಕೂಡಿ ಸಮಾಜಕ್ಕೆ ಸಂದೇಶ ಕೊಟ್ಟರು, ಇಲ್ಲ ನೀವು.
ಅದೇ ಸಿಟ್ಟಿನ ಬರದಲ್ಲಿ ಅವರು
ಆದರೆ ನಾ ಇವತ್ತು ಸಮಾಜ ವ್ಯಕ್ತಿಯಾಗಿ ಮಾತಾಡಂಗಿಲ್ಲ, ನಾ ಜಿಲ್ಲಾಧ್ಯಕ್ಷ ಮಾತಾಡ್ತೀನಿ.
ಆ ಪದ ನೀವೇ ಹೇಳಿರೋದ್ರಿಂದ ಕೇಳಿದ್ವಿ.
ಇಲ್ಲ, ಅದು ಬರೋಬ್ಬರಿ ಸರ್. ಆದ್ರೆ
ನೀವು ಪಂಚಮಸಾಲಿ ಬಣಜಿಗ ಸಮಾಜ ಪದ ಬಳಕೆ ಮಾಡಿ ಆ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಕೇಳ್ಬೇಕಾಯ್ತು.
ಅದು ಬಳಕೆ ಮಾಡೀನಿ, ಬರ ಬರೋಬ್ಬರಿ ಸರ್. ಕೊನೆಗೆ ನಾನು ಹೇಳೀನಿ ಒಬ್ಬ ರಾಜಕಾರಣಿಗೆ.
ಯಾಕಂದ್ರೆ ಈಗ ರಾಜ್ಯಾಧ್ಯಕ್ಷರು ಹಿಡಿದು ಜಿಲ್ಲಾಧ್ಯಕ್ಷರ ತನಕ ನೀವೇ ಇದ್ದೀರಿ.
Correct sir.
ನೀವೇನಾದ್ರೂ ಮತ್ತೆ ಟಾರ್ಗೆಟ್ ಮಾಡ್ರಿ ಅಂತ ಅವರಲ್ಲಿ ಒಂದು ಮನೋಭಾವ ಬರ್ಬೋದಲ್ಲ.
ಇಲ್ಲ ಸರ್, ಅದಕ್ಕೆ ನಾನು ಒಂದು ಕೊನೆಗೆ ಒಂದು ಮಾತು ಹೇಳೀನಿ. ಈ ಪಂಚಮಸಾಲಿ, ಬಣಜಿಗ, ಗಾಣಿಗ, ಕುರುಬ ಎಲ್ಲ ಜಾತಿ ಮೇಲೆ ಒಂದು ಜಾತಿ ರಾಜಕಾರಣಿಗೆ ಅಂದ್ರೆ ಮನುಷ್ಯ ಜಾತಿನ ನಾವು ದೇವರ ಸಾಕ್ಷಿಯಾಗಿ ರಾಜಕಾರಣಿಯಾಗಿ ಬದುಕು ನಾ ಏನು ಹಾಕೋನೋ ಗೊತ್ತಿಲ್ಲ, ಸಾಕು ನಾ ಇದ್ದ ಇದ್ದ ಜಾಗ ಸ್ಥಳವನ್ನು ತೃಪ್ತಿ ಪಡೋದದ. ನಾನು ಯಾವ ಎಂಗಲ್ ನೋಡ್ಬೇಕಂದ್ರೆ, ನಾನು ನೋಡುವ ದೃಷ್ಟಿ ಹೆಂಗಿರ್ಬೇಕಂದ್ರೆ ಎಲ್ಲ ಜಾತಿಯನ್ನು ಕೂಡ ಮನುಷ್ಯ ಜಾತಿಯಾಗಿ ನೋಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಸರ್, ಈಗ ತಾವು ಹೇಳ್ತೀರಿ, ಪಕ್ಷದಲ್ಲೇ ಇರ್ತಾರೆ ಹೇಳ್ತೀರಿ, ಮನುಷ್ಯರಿಗೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷ ದೊಡ್ಡದು, ಪಕ್ಷಕ್ಕೆ ನೀವು ಕೆಲಸ ಮಾಡಬೇಕು. ಇದೇ ಸಂದೇಶ ಯಾರು ಪ ಈಗ ಬಿಜೆಪಿ Yatnal ಪರವಾಗಿ ಯಾರು ಕಾರ್ಯಕ್ರಮ ಮಾಡಾಕ್ತಾರ ಅವ್ರಿಗೆ ಸಂದೇಶ ಕೊಡ್ತೀರಿ ಅಂದ್ರೆ, ಅಪ್ಪ ವ್ಯಕ್ತಿ ಮುಖ್ಯ ಅಲ್ಲಪ್ಪ, ಪಕ್ಷ ಮುಖ್ಯ, ಪಕ್ಷ ಸಲುವಾಗಿ ಮಾಡಿ.
ಹೌದು ರೀ, ನಲ್ಲರಿಗೆ ನಾನು ಮನವಿ ಮಾಡ್ತೀನಿ. ಇಡೀ Bijapur ಜಿಲ್ಲೆಯ ಜನತೆಗೆ ಕೈ ಮುಗಿದು ಕೇಳ್ತೀನಿ ನಾನು, ನೀವು ವ್ಯಕ್ತಿಗೆ ಆಧಾರ ಆಗಬೇಡ್ರಿ. ನಮ್ಮ ನಮ್ಮ ಮುಂದಿನ ಭವಿಷ್ಯ ನಮಗಾಗಿ ಅಲ್ಲ, ನಮ್ಮ ಮಕ್ಕಳಿಗಾಗಿ ಅಂತಕ್ಕಂಥದ್ದು. ಅದನ್ನು ಮಕ್ಕಳು ಅಂತಕ್ಕಂಥ ಏನು ನೀವು ನೆನೆಸ್ಕೊಂಡ್ರೆ ಅಲ್ಲಿ ಜಾತಿ ನೀವು ಅಂಟ್ಕೊಂಡ್ರೆ ನಮ್ಮ ದೇಶನೂ ಬಲಿಷ್ಠ ಆಗಲ್ಲ, ನಮ್ಮ ಮಕ್ಕಳಿಗೂ ಭವಿಷ್ಯ ಇಲ್ಲ. ಇವತ್ತು ಉದಾಹರಣೆಯಾಗಿ ನಾವು ರಮೇಶ್ ಜಾರಕಿಹೊಳಿ ಕೂಡ ಮಾತಾಡ್ತಿರ್ತಾರೆ, ಏ ವಿಜಯ ಅಂದ್ರೆ ಸಣ್ಣವದನ ಸಣ್ಣವದನ ಥರ. ನಾನು ಕೇಳ್ತೀನಿ ರಮೇಶ್ ಜಾರಕಿಹೊಳಿ ಸಾಹೇಬರಿಗೆ, ವಿಜಯೇಂದ್ರ ಸಣ್ಣವ ಸಣ್ಣವ ಅನ್ನೋದಾದ್ರೆ ಈ ಭಾರತೀಯ ಜನತಾ ಪಕ್ಷದ ಮೂಲ ಬೇರನೇ ಯುವಕರು. ಈ ಭಾರತೀಯ ಜನತಾ ಪಕ್ಷ ದೊಡ್ಡ ಶಕ್ತಿನೇ ಯುವಕರು. ನೀವು ಯಾರು ವಿಜಯೇಂದ್ರ ಯುವಕ ಹತ್ತೀರ ಅತ್ ನೀವು ಕ್ವಶನ್ ಮಾಡ್ತಿರಲ್ಲ, ನಾನು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ನಾನು ಚುನಾವಣೆ ನಿಲ್ತೀನಿ, ಯುವಕರು ಓಟ್ ಹಾಕ್ಬೇಡತ್ತ ಹೇಳ್ರಿ, ಚುನ ಯುವಕರಿಗೆ ಓಡಾಡ್ಬೇಡತ್ತ ಹೇಳ್ರಿ, ಕೆಲಸ ಮಾಡ್ಬೇಡತ್ತ ಹೇಳ್ರಿ. ಪಕ್ಷ ಯಾರೂ ಈ ಭಾರತೀಯ ಜನತಾ ಪಕ್ಷದಲ್ಲಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜನ ಭಾರತೀಯ ಜನತಾ ಪಕ್ಷದಲ್ಲಿ ಎಮ್ ಎಲ್ ಎ ಆಗ್ಯಾರ, ಮಂತ್ರಿ ಆಗ್ಯಾರ, ಮುಖ್ಯಮಂತ್ರಿ ಆಗ್ಯಾರ ಅಂದ್ರೆ ಆ ಯುವಕರ ಹೋರಾಟ, ಯುವಕರ ಹೋರಾಟದಿಂದನ ಈ ನಮ್ಮ ಪಕ್ಷ ದೊಡ್ಡ ಬೆಳೆದೈತಿ. ಅದಕ್ಕೆ ಯುವಕರು ಸಣ್ಣ ಅಂತಕ್ಕಂಥದ್ದನ್ನು ನೀವು ಕನ್ಸಿಡರ್ ಮಾಡಬೇಡ್ರಿ. ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷ ಅಭಿಮಾನ ಯಾರಿಗೆ ಹೆಚ್ಚಿರುತ್ತೆ ಅವ್ರು ದೊಡ್ಡವರು, ಪಕ್ಷ ಅಭಿಮಾನ ಯಾರಿಗೆ ಕಡಿಮೆ ಸಣ್ಣವ್ರು ನಮ್ಮ ನಮ್ಮ ಇದ್ರ ಪ್ರಕಾರ. Thank you sir, thank you, thank you sir, thank you.
ಕೊಡ್ರಿ.